ಇಲ್ಲಿ ನೋಡಿ, ನಾನು ಸಣ್ಣ ಬಟ್ಲೆ ಅರ್ಧ ಬಟ್ಲಾಗಷ್ಟ ಶೇಂಗಾ ಅಥವಾ ಕಡಲೆ ಬೀಜ ಮತ್ತು ವಟಾಣಿಯನ್ನು ರಾತ್ರಿನೇ ನೆನೆಸ್ಬಿಟ್ಟು ತೊಗೊಂಡಿದ್ದೆ ರೀ ನಾನು. ಅದನ್ನು ಬೆಳಗ್ಗೆ ಮತ್ತು ನೀರನ್ನು ತೆಗೆದುಬಿಟ್ಟು ಎರಡು ಬಾರಿ ತೊಳೆದ್ಬಿಟ್ಟು ತೊಗೊಂಡು. ನೀವು ರಾತ್ರಿ ನೆನೆಸಿ ಬೆಳಗ್ಗೆ ಆದ್ರೂ ಮಾಡ್ಕೋಬೋದು, ಅಥವಾ ಬೆಳಗ್ಗೆ ನೆನೆಸಿ ಮಕ್ಕಳು ಸಾಯಂಕಾಲ ಸ್ಕೂಲ್ದಿಂದ ಬರ್ತಾರಲ್ಲ ಅವಾಗಾದರೂ ಈ ಬ್ರೇಕ್ಫಾಸ್ಟನ್ನು ದಿಢೀರಾಗಿಯೇ ಮಾಡ್ಕೋಬೋದು ರೀ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ತೊಗೋತೇನೆ ರೀ. ನೋಡಿ, ಇದನ್ನು ಈಗ ನೀರನ್ನು ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಂಡು ತೊಗೋತೇನೆ ರೀ. ಇಲ್ಲಿ ಮೊಸರು, ಸೋಡಾ, ಈನೋ ಏನನ್ನೇ ಬಳಸ್ತೇನೆ, ದಿಢೀರಾಗಿ ಬ್ರೇಕ್ಫಾಸ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ನುಣ್ಣಗೆ ರುಬ್ಕೊಂಡು ತೊಗೊಂಡಿನಿ ರೀ ನಾನು. ತುಂಬ ತೆಳುವೂ ರುಬ್ಕೋಬೇಡ್ರಿ. ಇದಕ್ಕೆ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ರೀ. ಅರ್ಧ ಬಟ್ಲಾಗಷ್ಟೇ ಜೋಳದ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಇಲ್ಲ ನಿಮ್ಮ ಕಡೆ ಜೋಳದ ಹಿಟ್ಟು ಇಲ್ಲ ಅಂದ್ರೆ ನೀವು ಒಂದು ಬಟ್ಲಾಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ರಿ. ಈಗ ಇದನ್ನು ಫಸ್ಟ್ ಹಾಗೆ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ತುಂಬ ತೆಳು ರುಬ್ಕೋಬೇಡ್ರಿ, Dosa ಹಿಟ್ಟಿನ ಹದಕ್ಕನೇ ರುಬ್ಕೊಂಡು ಬರ್ತೀನಿ ರೀ ನಾನು ಇದನ್ನು. ನೋಡಿ, ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೊಂಡ್ರಿ. ನೋಡಿ, ನಾನಿಲ್ಲಿ ಇವತ್ತು ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದರಿಂದ ಇವು ಸಾಫ್ಟ್ Dosa ಬರ್ತಾವ್ರಿ. ಇಲ್ಲ ನಿಮ್ಗೆ ಕ್ರಿಸ್ಪಿ ಬೇಕಂದ್ರೆ ನೀವು ಒಂದು ಅರ್ಧ ಬಟ್ಲಾಗಷ್ಟು ರವೆಯನ್ನು ಹಾಕೊಂಡ್ರು ನಡೀತದೆ ನೋಡಿ. ಇನ್ನೂ ಹೆಲ್ದಿ ಇರಲಿ ಅಂತ ಹೇಳಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ತುರಿದು ಇಟ್ಕೊಂಡಿರುವಂಥ ಕ್ಯಾರೆಟ್ ಹಾಕ್ತಾ ಇದ್ದೀನಿ. ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇಲ್ಲಿ ಒಂದು ಸ್ಪೂನಲ್ಲಿ ಎಣ್ಣೆಯಲ್ಲಿ ಒಂದು ಅರ್ಧ ಸ್ಪೂನ್ ಆಗಷ್ಟು ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಮತ್ತು ಒಂದು ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ನೋಡಿ ಒಗ್ಗರಣೆ ಹಾಕಿ ಇದಕ್ಕೆ ಹಿಟ್ಟಿಗೆ ಹಾಕ್ತಾ ಇದ್ದೀನಿ. ಇದರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಇಲ್ಲಾಂದ್ರೆ ಮೆಣಸಿನ್ಕಾಯಿ ನೀವು ಏನು ಮಾಡ್ಬೋದು, ಆ ಕಡಲೆ ಸಾರಿ ಶೇಂಗಾ ರುಬ್ಕೊಳ್ಳೋ ಮುಂದೆನೂ ಹಾಕೋಬೋದು ರೀ. ನೋಡಿ, ಇವತ್ತು ನಾ ಇಲ್ಲಿ ನಾನು ದೋಸೆಯನ್ನು ಹಾಕಿ ತೋರಿಸ್ತೀನಿ. ಈಗ ನಾನು ಸಾಫ್ಟ್ ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ನಾನೇನಿಲ್ಲಿ ನಿರ್ಲ ನಾನ್ ಸ್ಟಿಕ್ ತೆವೆನೇನು ಬಳಸಿಲ್ಲ, ಚಪಾತಿ ಮಾಡೋ ತೆವೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ತುಪ್ಪ, ಎಣ್ಣೆ ಯಾವುದನ್ನಾದ್ರೂ ಹಾಕೋರಿ. ನೋಡಿ, ಮಕ್ಕಳು ಸಾಯಂಕಾಲ ಸ್ಕೂಲ್ದಿಂದ ಬಂದಮೇಲೆ ಈ ರೀತಿ ದಿಢೀರಾಗಿ ದೋಸೆಯನ್ನು ಮಾಡಿ ಕೊಡ್ಬೋದು ನೋಡ್ರಿ. ಇಲ್ಲಿ ಸೋಡಾ ಬಳಸಿಲ್ಲ, ಮೊಸರು, ಈನೋ ಏನನ್ನು ಬಳಸ್ತೇನೆ ಮಾಡಿದ್ದೀನಿ ರೀ. ಇದನ್ನು ನೀವು ಪ್ರೋಟೀನ್ Breakfast ಅಂತಲೂ ಕರಿಬೋದು ನೋಡ್ರಿ. ಎಷ್ಟು ಚೆನ್ನಾಗಿ ಬಂದ ನೋಡ್ರಿ. ನೋಡಿ, Dosa ಕಲರ್ ನೋಡ್ರಿ ತುಂಬಾ ಚೆನ್ನಾಗಿ. ಇನ್ನೊಂದನ್ನು ಹಾಕಿ ತೋರಿಸ್ತೀನಿ ನೋಡ್ರಿ. ನೋಡಿ, ಇದರಲ್ಲಿ ವೆಜಿಟೇಬಲ್ಸ್ ಅದು ಕಟ್ ಮಾಡಿ ಹಾಕಿನ ಅಂತ ಹೇಳಿ ಸ್ವಲ್ಪ ದಪ್ಪ ಹಾಕಿದ್ದೀನಿ. ಇಲ್ಲ ನೀವು ಹಾಗೆ ಪ್ಲೇನ್ ಮಾಡ್ಕೋತೀರಂದ್ರೂ ತೆಳುವಾಗಿ ಹಾಕೋಬೋದು, ಆದ್ರೆ ಸಾಫ್ಟಾಗಿ ಬರ್ತಾವ್ರಿ. ನೀವು ಕ್ರಿಸ್ಪಿ ಬೇಕಂದ್ರೆ ರವೆಯನ್ನಾದರೂ ಹಾಕೋಬೋದು, ಅದರ ಕಡಲೆ ಹಿಟ್ಟನ್ನಾದ್ರೂ ಹಾಕೋಬೋದು ನೋಡ್ರಿ. ಎಷ್ಟು ಚೆನ್ನಾಗಿ ಕಲರ್ನು ಬಂದವು, ಸಾಫ್ಟ್ ಬಿಸಿ ಬಿಸಿ ಆಗಿರುವಂಥ ಪ್ರೋಟೀನ್ ಬೇ ದೋಸೆನು ಅಂತಲೂ ಕರಿಬೋದು ನೀವು ಇದನ್ನು. ನೋಡಿ ನೋಡಿ ಈ ರೀತಿ ಮಾಡಿ ನೀವು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಇದ್ರ ಜೊತೆ ನೀವು ಕಾಯಿ ಚಟ್ನಿ ಮಾಡ್ಕೋಬೋದು, ಈರುಳ್ಳಿ ಟೊಮೆಟೊ ಚಟ್ನಿನೂ ಮಾಡ್ಕೋಬೋದು ನೋಡಿ. ಇಲ್ಲಾಂದ್ರೆ ಸಾಸ್ ಜೊತೆನೂ ಮಕ್ಕಳಿಗೆ ಹಾಕೊಡು. ತುಂಬಾ ಸಾಫ್ಟ್ ಆಗಿರುವಂಥ Dosa, ಹೆಲ್ದಿ Dosa, ಆರೋಗ್ಯಕರವಾದ ಪ್ರೋಟೀನ್ Dosa ರೆಡಿ ಆಗ್ಯಾವ ನೋಡ್ರಿ.
ಅಥವಾ ನೀವು ದಿಢೀರಾಗಿ ಯಾವ ರೀತಿ ದೋಸೆಗಳನ್ನ ಮಾಡ್ತೀರಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, Dosa ಕಲರ್ನು ತುಂಬಾ ಸಕ್ಕರೆ ಸಕ್ಕಟ್ ಆಗಿಲ್ಲ, ಎಷ್ಟು ಚೆನ್ನಾಗಿ ಬಂದವ ನೋಡ್ರಿ. ನೋಡಿ, ಈ ಪ್ರೋಟೀನ್ Dosa recipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.